ಎಲ್ಲರಿಗೂ ನಮಸ್ಕಾರಗಳು. ನನ್ನ ಹುಟ್ಟುಹಬ್ಬದ ಅಂಗವಾಗಿ ನಿನ್ನೆಯಿಂದ ಹಾಗೂ ಬೆಳಗ್ಗೆ ಇರ್ಬೋದು, ಇವಾಗ ಕೂಡ ಅನೇಕ ಆತ್ಮೀಯ ಸಹಪಾಠಿಗಳು ಶುಭಾಶಯ ಕೋರ್ತಾ ಇದ್ದಾರೆ. ನಾವು ಅವರಿಗೆ ಚಿರಋಣಿಯಾಗಿರುತ್ತೇವೆ. ಯಾಕೆಂದರೆ ಹುಟ್ಟುಹಬ್ಬದ ಅಂಗವಾಗಿ ಸಾಕಷ್ಟು ಜನಗಳು ಫೇಸ್ಬುಕ್ ಮುಖಾಂತರ, ಇನ್ಸ್ಟಾಗ್ರಾಮ್ ಮುಖಾಂತರ ಹಾಗೂ ಟ್ವಿಟ್ಟರ್ ಮುಖಾಂತರ, ವಾಟ್ಸಪ್ ಸ್ಟೇಟಸ್ ಕೂಡ ಅನೇಕ ಆತ್ಮೀಯ ಸಹಪಾಠಿಗಳು, ಸ್ನೇಹಿತರು ಇಟ್ಟಿದ್ದಾರೆ. ಕೆಲವೊಬ್ಬರಿಗೆ ನಾನು ಕೆಲಸದ ಒತ್ತಡದಿಂದ ಅವ್ರು ರಿಪ್ಲೈ ಮಾಡಲು ಆಗಿಲ್ಲ, ದಯವಿಟ್ಟು ಕ್ಷಮೆ ಇರಬೇಕು. ನಾನು ಇನ್ನು ಮುಂದೆ ತಮ್ಮ ಎಲ್ಲ ಮೆಸೇಜ್ಗಳನ್ನು ನೋಡಲು ಕೆಲಸ ಒಂದು ಒತ್ತಡ ಇದ್ದರಿಂದ ಮತ್ತೆ ಬೇಜಾರಾಗಬಾರ್ದಂತ ಈ ಮೂಲಕ ನಾನು ಕೇಳ್ಕೊಳ್ತಾ ಇದ್ದೀನಿ. ಅದೇ ರೀತಿಯಾಗಿ ಬೆಳಗ್ಗೆಯಿಂದ ಅನೇಕ ಸ್ನೇಹಿತರು, ಸಹಪಾಠಿಗಳಿರ್ಬೋದು, ಸಹೋದರರಿರ್ಬೋದು, ಎಲ್ಲರೂ ನಮಗೆ ಶುಭ ಹಾರೈಕೆ ಇರ್ಬೋದು. ಮಂಜುಳಾ ಪೂಜಾರ್ ಅಂತ ಹಾವೇರಿಯಿಂದ ಕಾಲ್ ಮಾಡಿದರು. ಆಮೇಲೆ ಬಿಜಾಪುರ ಡಿಸ್ಟಿಕ್ಕು, ರಾಜ್ಯದಿಂದ ಅನೇಕ ಜಿಲ್ಲೆಯಿಂದ ಮಾಡಿದರು. ಹಾಗೂ ಅನು.